ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಗಿಡ ನೆಟ್ಟು ಸುಮ್ಮನಿರುವುದು ಮುಖ್ಯವಲ್ಲ, ಆ ಗಿಡಕ್ಕೆ ನೀರು ಹಾಕಿ ಅದನ್ನು ರಕ್ಷಣೆ ಮಾಡಿ ಪೋಷಣೆ ಮಾಡಿದಾಗ ಮಾತ್ರ ಆ ಗಿಡ ದೊಡ್ಡದಾಗಿ ಬೆಳೆದು ಮನುಷ್ಯನಿಗೆ ಉತ್ತಮ ಗಾಳಿ ದೊರಕುವಂತಾಗುತ್ತದೆ ಎಂದು ತಾಂಡವಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಬಿ ಶಿವಣ್ಣ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಂಡವಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಬಿ ಶಿವಣ್ಣ, ಮೈಸೂರಿನ ಶ್ರೀಗಂಧ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಜ್ಯೋತಿ ಮಂಜುನಾಥ್, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಟಿಪಿ ಮಹೇಶ್, ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯ ಮಹದೇವ, ಶಾಲೆಯ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಎಸ್ ರವಿ, ಗುತ್ತಿಗೆದಾರ ಮಾಲಯ್ಯ, ಗ್ರಾಮದ ಯುವ ಮುಖಂಡರಾದ ಯಶವಂತ, ಪುನೀತ್ ಹಾಗೂ ಸಂಸ್ಥೆಯ ಪದಾಧಿಕಾರಿಗಳು ಹಾಜರಿದ್ದರು.
ಈ ಪರಿಸರ ದಿನಾಚರಣೆ ಪ್ರಯುಕ್ತ ನಾವು ತಾಂಡವಪುರ ಗ್ರಾಮದಲ್ಲಿ ಗ್ರಾಮ ದೇವತೆ ದೇವಸ್ಥಾನದ ಜಾಗದಲ್ಲಿ ಗಿಡಗಳನ್ನ ಹಾಕಿದ್ದೀವಿ. ಶಾಲಾ ಮಕ್ಕಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಊರ ಮುಖಂಡರು ಕೈ ಜೋಡಿಸಿದ್ದಾರೆ. ಈ ಒಂದು ಒಳ್ಳೆ ಕೆಲಸ ಆಗಿದೆ. ಇದನ್ನು ಉಳಿಸ್ಕೊಡ್ತೀವಿ, ಸೇಫ್ಟಿ ಮಾಡಿಕೊಡ್ತೀನಿ ಅಂತ TVSನವರು ಮಾತಾಡಿದ್ದಾರೆ. ಹಾಗಾಗಿ ಈ ವಾರಕ್ಕೊಂದೆರಡು ದಿನ ಪಂಚಾಯತಿಯಿಂದನಾಗಲಿ ಮುಖಂಡರು ಕೇಳ್ಕೊತೀನಿ, ನೀರು ಮಳೆ ಬರಲಿಲ್ಲ ಅಂದರೆ ಒಂಚೂರು ನೀರಿನ ವ್ಯವಸ್ಥೆ ಮಾಡಿ ಹಾಕಿರೋ ಗಿಡಗಳು ಮುಂದೆ ದೊಡ್ಡದಾಗಿ ರೋಡ್ಗೆ ಗಾಳಿ ಬೆಳಕು ಒಳ್ಳೆ ವಾತಾವರಣ ಇದಾಗಲಿ ಅಂತ ಕೇಳ್ಕೊತಾ ನಾನು ಇವೆರಡು ಮಾತು.
ವಿಶ್ವ ಪರಿಸರ ದಿನಾಚರಣೆ ಇದರ ಅಂಗವಾಗಿ ನಮ್ಮ ಲಯನ್ಸ್ ಕ್ಲಬ್ನ ಶ್ರೀಗಂಧ ಕ್ಲಬ್ನ ವತಿಯಿಂದ ನಮ್ಮ ಅಧ್ಯಕ್ಷರಾದಂಥ ಜ್ಯೋತಿ ಮೇಡಮ್ ಅವರು ನಿಮ್ಮ ಊರಲ್ಲಿ, ನಿಮ್ಮ ಗ್ರಾಮದಲ್ಲಿ, ಅದು ಸಾರ್ವಜನಿಕ ಸ್ಥಳದಲ್ಲಿ ದೇವಸ್ಥಾನದ ಮುಂಭಾಗ ಒಂದು 200 ಗಿಡಗಳನ್ನ ನೆಟ್ಟು ಪರಿಸರವನ್ನು ಕಾಪಾಡುವ ನಿಟ್ಟಿನಲ್ಲಿ ಈ ದಿನ ನಮ್ಮ ಗ್ರಾಮಕ್ಕೆ ಬಂದು 200 ಗಿಡಗಳನ್ನ ನೆಡುವುದರ ಮುಖಾಂತರ ಜನರಿಗೆ ಒಳ್ಳೆಯ ಗಾಳಿ ಸಿಗುವಂಗೆ ಮಾಡಿದ್ದಾರೆ. ಅವರಿಗೆ ನಮ್ಮ ತಾಂಡವಪುರ ಪಂಚಾಯಿತಿಯ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅವರಿಗೆ ಈ ದಿನ ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹಾಗೂ ಅವರು ಗಿಡ ಕೊಟ್ಟದ್ದು ಮುಖ್ಯ ಅಲ್ಲ, ಅವರು ಗಿಡ ಕೊಟ್ಟಿದ್ದಾರೆ, ಅದನ್ನು ನಾವು ಬೆಳೆಸ್ಕೊಂಡು ಹೋಗ್ಬೇಕು. ಬೆಳೆಸ್ಕೊಂಡು ಹೋಗಿ ಅದನ್ನು ಕಾಪಾಡಬೇಕು. ಕಾಪಾಡಿ ಇದರಿಂದ ಜನಗಳಿಗೆ ಗಾಳಿ ಸಿಗುವಂಥ ನಿಟ್ಟಿನಲ್ಲಿ ಒಳ್ಳೆ ಪರಿಸರವನ್ನು ನಾವು ಕಾಪಾಡಬೇಕು. ಹೀಗೆ ಹೇಳ್ತಾ, ಮತ್ತು ನಮ್ಮ ಗ್ರಾಮಸ್ಥರೆಲ್ಲರೂ, ನಮ್ಮ ಸ್ನೇಹಿತರುಗಳಿರ್ಬೋದು, ಯಾರೇ ಇರಲಿ, ಈ ಕಡೆ ಓಡಾಡ್ತಿರ್ತೀರ, ದನ ಕರುಗಳಿಗೆ ಇದು ಆಹಾರವಾಗದೆ ಗಿಡ ಬೆಳೆದು ಒಳ್ಳೆ ಗಾಳಿ ಕೊಡಲಿ ಅಂತ ಹೇಳ್ತಾ, ಈ ದಿನ ನಮ್ಮ ಗ್ರಾಮದಲ್ಲಿ ಗಿಡ ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಿದ್ದೇವೆ. ಇದೇ ಥರ ಎಲ್ಲ ಕಡೆನೂ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನನ್ನು ಕರೆಸಿ ಈ ಒಂದು ಸಂದರ್ಭಕ್ಕೆ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ.